ಒಂದು ತಾಲೂಕಲ್ಲ, ಇಡೀ ಕೊಪ್ಪಳ ವಿಧಾನಸಭಾ ಕ್ಷೇತ್ರದಲ್ಲಿ 5 ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಕನಿಷ್ಠ ಇಲ್ಲಿ ಏನು ಪರಿಸ್ಥಿತಿ ಆಗೈತೆ ಅಂದರೆ ಮರಳು, ಗ್ರಾವಲು, ಕೊಲ್ಲು, ಬಿಂಚು ಪ್ರತಿಯೊಂದು ಕೂಡ ಲೂಟ್ ಆಗಂಥ ಕೆಲಸ ಇವತ್ತು ಇಡೀ ಜಿಲ್ಲೆದಾಗ ಆಗ್ತೈತೆ. ಇವತ್ತು ಸರ್ಕಾರ ಅಧಿಕಾರಿಗಳು ಇವತ್ತು ಎಲೆಕ್ಟೆಡ್ ನಂಬರಿಗೆ ಗುಲಾಮರಾಗ್ಬಿಟ್ಟಾರೆ. ಫಸ್ಟ್ ಪಾಯಿಂಟ್, ಎಲೆಕ್ಟೆಡ್ ನಂಬರ್ ಇವತ್ತಿರೋಂಥ ಶಾಸಕರಿಗೆ, ಮಂತ್ರಿಗಳಿಗೆ ಅಧಿಕಾರ ಕಾನೂನು ಚೌಕಟ್ಟಿನಾಗ ಏನು ಕೆಲಸ ಮಾಡ್ಬೇಕಂತಿಲ್ಲ. ನಾವೆಲ್ಲಿ ಟ್ರಾನ್ಸ್ಫರ್ ಆಗಿ ಹೋಗ್ಬಿಡ್ತೀವೇನಾ, ನಮ್ಮನ್ನ ಎಲ್ಲಿ ಎತ್ತಾಕ್ಬಿಡ್ತಾರೇನ, ನಮ್ಮನ್ನ ಎಲ್ಲಿ ಸಸ್ಪೆಂಡ್ ಮಾಡಿಬಿಡ್ತಾರೆ ಎಂಬ ಭಯ ಅಧಿಕಾರಿಗಳಿಗೆ ಕಾಡ್ತೈತಿ ಇಲ್ಲಿ ನಮ್ಮ ಜಿಲ್ಲೆದಾಗ. ಅಧಿಕಾರಿಗಳು ಆ ಭಯ ಇರೋದ್ರಿಂದ ಇವತ್ತು ಪರಿಸ್ಥಿತಿ ಏನಾಯ್ತಂದ್ರೆ ಒಬ್ಬ ಅಧಿಕಾರಿ ಕ್ರಮ ತಗೊಂತಿದ್ದಿಲ್ಲ ಪ್ರತಿಯೊಂದು ತಾಲೂಕಿನಲ್ಲಿ ಕೂಡ. ಇವತ್ತು ಉಸುಗಿಂದ ಮರಳೋದು ಏನಾಗತ್ತೆ ಅಂದರೆ ಹಗಲಿರುಳು 24 ತಾಸು ಇವತ್ತು ಯಾವ ಗಾಡಿ ಹೊಡಿತೇವಂದರೆ ಇವತ್ತು ಅಧಿಕಾರಿಗಳು ಹೋಗಿ ದೂರಲಿದ್ದ ನೋಡಿ ನಾವೆಲ್ಲ ನಮ್ಮ ಕಾರ್ಯಕರ್ತರು, ನಮ್ಮ ಪ್ರಮುಖರು ಎಲ್ಲರೂ ನಾವೆಲ್ಲ ಹೋಗಿ ಪ್ರಯತ್ನ ಪಟ್ಟು ಗಾಡಿ ನಿಲ್ಲಿಸ್ಬೇಕಂದ್ರೆ ಕೂಡ ಅಧಿಕಾರಿಗಳು ಅವ್ರಿಗೆ ಫೋನ್ ಮಾಡ್ಕಾಸು ನಾವು ಬರ್ತಾರೆ, ನೀವು ಹೋಗ್ರಂತ ಹೇಳೋ ಕೆಲಸ ಇಡೀ ನಮ್ಮ ಜಿಲ್ಲೆದಲ್ಲಿ ನಡೀತೈತಿ. ಈ ರೀತಿ ಆದ್ರಿಗಿನ ಜಿಲ್ಲೆ ಯಾವ ರೀತಿ ಲೂಟಿ ಆಗ್ತೈತೋ ಜನರಂತ ತೀರ್ಮಾನ ಕೊಡ್ತಾರೆ, ಅದಂತ ಎರಡನೇ ಮಾತಿಲ್ಲ. ಇವತ್ತು ಪರಿಸ್ಥಿತಿ ಹೇಗಾಯ್ತಂತ ಇವತ್ತು ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟಿವಿ, ಇವತ್ತು ಎಸ್ ಪಿಗೆ ಮನವಿ ಕೊಟ್ಟಿವಿ. ಮುಂದೆ ಇವತ್ತು ಬೆಳಗ್ಗೆ ಕಾಟಿಗೆ ಸ್ಟೇಷನ್ನಲ್ಲಿ ಕೂಡ ಇವತ್ತು ಇಡೀ ನೂರಾರು ಸಂಖ್ಯೆಯಲ್ಲಿ ಕೊಟ್ಟು ಇವತ್ತು ಅಧಿಕಾರಿಗಳಿಗೂ ಮನವಿ ಕೊಟ್ಟಿವಿ. ಓಸು, ಇಸ್ಪಟ್ಟು, ಪ್ರತಿಯೊಂದು ಕಾಸು ಕ್ಲಬ್ಬು, ಆಂಧ್ರ ಬಾರ ಇವತ್ತು ಆಂಧ್ರ ತೆಲಂಗಾಣದಿಂದ ಬಂದು ಇವತ್ತು ನಮ್ಮ ಜಿಲ್ಲೆದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಆಡೋಂಥ ಕೆಲಸ ಆಗ್ತೈತಿ. ಇವತ್ತು ಬರೀ ಕರ್ನಾಟಕದಲ್ಲ, ಇಡೀ ಎರಡು ರಾಜ್ಯದ ಜನ ಬಂದ ಕಾಸು ಇಡೀ ಕಾಟಿಗೆಯಲ್ಲಿ, ಕಣಿಗೇರಿಯಲ್ಲಿ ಇವತ್ತು ಪ್ರತಿಯೊಂದಲ್ಲಿ ನೋಡ್ರಿ. ಇವತ್ತು ಒಳದಂಡಿ ಭಾಗದ ತುಂಗಭದ್ರ, ಎಡದಂಡಿ ಬಲದಂಡಿ ಭಾಗದಾಗ ಈ ಕಡೆ ಮರಳು ಹೊಡಿತಾರೆ, ಈ ಕಡೆ ಇಸ್ಪಟ್ ಆಡ್ತಾರೆ, ಈ ಕಡೆ ಓಶ್ ಆಡ್ತಾರೆ. ದಂಡೆ ಏನಾಗತ್ತೆ ಅಂದರೆ ಒಂದು ಜೂಜಾಟ ನಡೆದ್ಬಿಟ್ಟು ಪ್ರತಿಯೊಂದು ಕಡೆ ಕೂಡ. ಕೋಳಿ ಜೂಜಾಟ ಒಂದು ಭಾಗ, ಕನಗೇರಿ ಭಾಗದಾಗ, ಇಲ್ಲಿ ಹುಲಿಯಾಗ್ರ ಭಾಗದಾಗ ಕೋಳಿ ಪಂದ್ಯಾಟ.